ರಾಜಮೋಹನ ಗಾಂಧಿ ಅಂತ.
ಗಾಂಧೀಜಿಯವ್ರ ಮೊಮ್ಮಗ ಇಲ್ಲಿಗೆ ಬಂದಿದ್ದು ಯಾವ ಸಂದರ್ಭದಲ್ಲಿ ಸರ್?
ಹಾಂ ಹ್ಞೂ ಹದಿನೈದು ಸರ್, ಎರಡು ಸಾವಿರದ ಹದಿನೈದಲ್ಲಿ ಬಂದಿದ್ದರು, ಸುಮ್ಮನೆ ಬಂದಿದ್ದರು.
ಹ್ಞೂ ಸರ್, ಇದು ತೋಪು ಒರಿಜಿನಲ್ಲು.
ಹಾಂ, ಒರಿ ಒರಿಜಿನಲ್ಲು ಟಿಪ್ಪು ಕಾಲದ್ದು.
ಹ್ಞೂ ಸರ್, ಇಲ್ಲಿ ನೋಡ್ತಾ ಇದ್ದೀವಲ್ಲ, ಇದೆಲ್ಲ ಒರಿಜಿನಲ್ ಕೊಂಬುಗಳ ಸರ್?
ಹೌದೌದು.
ಓ, ಇದು ಮುಖ ಮಾತ್ರ ಅಲ್ಲ.
ಅಲ್ಲ ಅಲ್ಲ, ಮುಖ ಮಾಡೋಕ್ಕೆ ಬರಲ್ಲ, ಇರಲ್ಲ.
ಓ, ಎಷ್ಟು ವರ್ಷದಿರ್ಬೋದು ಸರ್?
ಇದು ಒಂದು ಅರವತ್ತೆಪ್ಪತ್ತು ವರ್ಷದೇನೆ. ಇದು
ಸರ್, ಇಲ್ಲಿ ಕಾಸು ಅಂದರೆ ಯಾವುದು ಸರ್? ಕಾಸು ಯಾವುದು ಒಂದು ಕಾಸು ಇದರಲ್ಲಿ ತೋರಿಸಿ.
ಒಂದು ಕಾಸು. ಇದೆಲ್ಲ ಕಾಸುಗಳು.
ಇದು
ನೂರ ತೊಂಬತ್ತೆರಡು ಕಾಸು ಹಾಕೋದು ಒಂದು ರೂಪಾಯಿ.
ಓ
ಒಂದು ರೂಪಾಯಿಗೆ ಹದಿನಾರು ಆಣೆ ನಮ್ಮ ಕಾಲದಲ್ಲಿ.
ಹ್ಞೂ ಹ್ಞೂ
ಹದಿನಾರು ಆಣೆ ಆಗ ಒಂದು ಹಾಕೋ ಒಂದು ರೂಪಾಯಿ ಆಗ್ತಾಯಿತ್ತು. ನೂರ ತೊಂಬತ್ತೆರಡು ಕಾಸು ಆಗ್ತಾಯಿತ್ತು ಒಂದು ರೂಪಾಯಿ. ಅಲ್ಲಿ ನಾನು ಕರೆಕ್ಟಾಗಿ ಹೇಳ್ತೀನಿ.
ಹ್ಞೂ
ಫಸ್ಟು ಇಡೀ ಪ್ರಪಂಚದಲ್ಲಿ ಡೆಮಾಕ್ರಸಿ ಅಂತಂದವ್ರು ನಾವು. ಅದಕ್ಕಿಂತ ಮೊದಲು ಡೆಮಾಕ್ರಸಿ ಎಲ್ಲೂ ಇರಲಿಲ್ಲ. ನಾವೆಲ್ಲ ಏನು ತಿಳ್ಕೊಂಡಿದ್ವಿ, ಇಂಗ್ಲೆಂಡ್ನವ್ರು ಬಂದ ಮೇಲೆ ನಾವು ಡೆಮಾಕ್ರಸಿ ಕಲ್ತೇವೆ ಅಂತ. ಆದರೆ ಅವರು ಕೊಟ್ಟವ್ರು ನಾವು.
ಓಕೆ, ಇದಾದ ನಂತರ ನೆಕ್ಸ್ಟು ಈ ಕಡೆನೂ ಮ್ಯೂಸಿಯಂ ಇದೆಯಾ ಸರ್?
ಇದೆ, ನೀವು ಬನ್ನಿ ನೋಡಿದ್ದು. ಈ ಕಡೆ ಪಕ್ಕದಲ್ಲಿ ನೋಡಿಲ್ಲ ನೀವು. ಇದರಲ್ಲಿ
ಓಕೆ, ಬನ್ನಿ ಹಾಗಾದ್ರೆ ನೋಡೋಣ. ಇದಕ್ಕೇನಂತ ಹೆಸರಿಟ್ಟಿದ್ದೀರಾ?
ಇದು ಅದಕ್ಕೆ ಸಂಬಂಧಪಟ್ಟಿದ್ದೆ ಮೂರು ಭಾಗ ಮಾಡಿದ್ದೀವಿ.
ಮ್ಯೂಸಿಯಂ ಮೂರು ಭಾಗ.
ಮೂರು, ಇಲ್ಲಿ ಮೂರು ಭಾಗ, ನಾಣ್ಯ ದರ್ಶಿನಿ, ಮಲೆನಾಡು ದರ್ಶಿನಿ, ಭಾರತ ದರ್ಶಿನಿ ಅಂತ.
ಹಾಂ, ಓಕೆ, ಹಾಂ ಹಾಂ ಹಾಂ. ಓಕೆ, ಒಳಗಡೆ ಎಂಟ್ರಿ ಆದ ತಕ್ಷಣ ಇಲ್ಲಿ ದ್ವಾರಪಾಲಕರು ಕಂಚಿನದಲ್ಲಿ ನಿಂತ್ಕೊಂಡಿರೋದು.
ನಮ್ಮ ದೇವಸ್ಥಾನದೆಲ್ಲ ಸಿಕ್ಕಿದ್ದು ಅದು ತಂದು ನಾನು ಇಲ್ಲೇ ವ್ಯವಸ್ಥೆ ಮಾಡಿದ್ದೀನಿ.
ಇದನ್ನೆಲ್ಲ ಸ್ಟ್ಯಾಂಡ್ ಎಲ್ಲ ಮಾಡಿಸಿದ್ದ, ಇದಕ್ಕೋಸ್ಕರನೇ ಮಾಡಿಸಿದ್ದು ನೀವು?
ಹ್ಞೂ ಹ್ಞೂ
ಸರ್, ಇದು ತೋಪು ಒರಿಜಿನಲ್ಲು.
ಹಾಂ, ಒರಿ ಒರಿಜಿನಲ್ಲು ಟಿಪ್ಪು ಕಾಲದ್ದು.
ಓ, ಎಲ್ಲಿ ಸಿಕ್ತು ಸರ್ ನಿಮಗೆ ಇದು? ಓ, ಎರಡು ಎರಡು ಸಿಕ್ಕಿದೆ ನಿಮಗೆ.
ಹ್ಞೂ, ಆ ಕಡೆ ಒಂದು ಈ ಕಡೆ ಅಂತ ಇಟ್ಟಿರೋದು.
ಹ್ಞೂ, ಇವಾಗ ಒಳಗಡೆ ಎಂಟ್ರಿ ಹೇಗೆ ಸರ್?
ಎಂಟ್ರಿ ಆಗಿದೆಯಲ್ಲ, ನೋಡಿದ್ರಲ್ಲ?
ಹಾಂ
ಅಲ್ಲ, ಇಲ್ಲಿ ಕಾಯಿಸ್ದು ಮೂರು ಬೇರೆ ತೋರಿಸ್. ಇದು ರಾಜಮೋಹನ ಗಾಂಧಿ ಅಂತ.
ಸರ್. ಹಾಂ ಹಾಂ, ಗಾಂಧೀಜಿಯವ್ರ ಮೊಮ್ಮಗ ಇಲ್ಲಿಗೆ ಬಂದಿದ್ದು ಯಾವ ಸಂದರ್ಭದಲ್ಲಿ ಸರ್?
ಹಾಂ ಹ್ಞೂ ಹದಿನೈದು ಸರ್, ಎರಡು ಸಾವಿರದ ಹದಿನೈದಲ್ಲಿ ಬಂದಿದ್ದರು. ಸುಮ್ಮನೆ ಬಂದಿದ್ದರು.
ಹ್ಞೂ ಹ್ಞೂ
ಬೆಂಗಳೂರಿಗೆ ಬಂದು ಇಲ್ಲಿ ಬಂದಿದ್ದರು. ಅವಾಗಿನ್ನೂ ಇದೆಲ್ಲ ಆಗಿರಲಿಲ್ಲ, ಅಲ್ಲಿ ಮಾತ್ರ ಇತ್ತು. ಆಮೇಲೆ ಅದನ್ನು ಆಡಿಸಿ ಇದನ್ನು ಹಾಕಿದ್ದೀನಿ, ರಾಜಮೋಹನ ಗಾಂಧಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅವ್ರು ರಾಜಮೋಹನ ಗಾಂಧಿ ಅಂದರೆ, ರಾಜಾಜಿ ಅಂತ ಗೊತ್ತಾ?
ಹ್ಞೂ ಹ್ಞೂ
ಅವರು ಮದ್ರಾಸ್ ಇದರಲ್ಲಿ ಇದಾಗಿರ್ತಾರೆ,
ಹ್ಞೂ
Prime Minister of Madras, chief minister sorry.
ಹ್ಞೂ ಹ್ಞೂ
ಅವರು ರಾಜಮೋಹನ್ ಗಾಂಧಿ ಅಂತ ಹೆಸರೇ ಯಾಕೆ ಬಂತು ಅಂದರೆ, ರಾಜಾಜಿ ಅಂತ ಆರಿದ್ರು.
ಹ್ಞೂ ಹ್ಞೂ
ಆ ರಾಜಾಜಿಯ ಮೊಮ್ಮಗಳನ್ನು ಮಹಾತ್ಮ ಗಾಂಧಿ ಮೊಮ್ಮಗನ್ನು ಕೊಡ್ತಾರೆ. ಆಗ ರಾಜ ಅವರ ಅಜ್ಜ ಮೋಹನ್ ಗಾಂಧಿ ಅಂದರೆ ಮಹಾತ್ಮ ಗಾಂಧಿ, ಅವರಿಬ್ಬರ ಹೆಸರು ಸೇರಿಬಿಟ್ಟು ಇದು ಮಾ ರಾಜಮೋಹನ್ ಗಾಂಧಿ ಅಂತ ಹೆಸರಿಡ್ತಾರೆ.
ಹ್ಞೂ ಓ, ಹೀಗಾಗಿ. ಓಕೆ ಸರ್, ಇಲ್ಲಿ ನೋಡ್ತಾ ಇದ್ದೀವಲ್ಲ, ಇದೆಲ್ಲ ಒರಿಜಿನಲ್ ಕೊಂಬುಗಳ ಸರ್?
ಹೌದೌದು.
ಓ, ಇದು ಮುಖ ಮಾತ್ರ ಅಲ್ಲ.
ಅಲ್ಲ ಅಲ್ಲ, ಮುಖ ಮಾಡೋಕ್ಕೆ ಬರಲ್ಲ, ಇರಲ್ಲ.
ಓ, ಎಷ್ಟು ವರ್ಷದಿರ್ಬೋದು ಸರ್?
ಇದು ಒಂದು ಅರವತ್ತೆಪ್ಪತ್ತು ವರ್ಷದ ಇರ್ಬೋದು.
ಓ, ಇಲ್ಲಿ ಅವಾಗ ಬಳಸ್ತಾ ಇದ್ದಿದ್ದಂಥ ದೊಡ್ಡ ಗಡಿಯಾರ, ಸ್ಟ್ಯಾಂಡ್ ಗಡಿಯಾರ ಒಂದು ಒಂದು ಮೂಲೆಯಲ್ಲಿ ಫಿಕ್ಸ್ ಆಗಿ ಇಡ್ತಾ ಇದ್ದಿದ್ದು ನೋಡ್ಬೋದು ನಾವಿಲ್ಲಿ.
ಎಲ್ಲಿಂದ? ಶಿವಮೊಗ್ಗದಿಂದ ಬಂದಿರಾ ಮೇಡಮ್? ಎಲ್ಲಿ ಶಿವಮೊಗ್ಗ?
ಓಕೆ, ಇವಾಗ ಹಿಂಗ ಸರ್ ಒಳಗಡೆ ಎಂಟ್ರಿ.
ದರ್ಶಿನಿ, ಮಲೆನಾಡು ದರ್ಶಿನಿ, ಇದು ಭಾರತ ದರ್ಶಿನಿ.
ಓಕೆ, ಇವಾಗ ಫಸ್ಟ್ ಯಾವ ದರ್ಶಿನಿಗೆ ಹೋಗೋಣ?
ಪ್ರಾ ನಾವು ಎಲ್ಲಿ ನಿಂತಿದ್ದೋ ಅದ್ರ ಮುಂದೆ.
ಓ, ನಾಣ್ಯ ದರ್ಶಿನಿ, ನಾಣ್ಯಗಳ ಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ.
ಹೌದೌದು,
ಓಕೆ, ಡಿಜಿಟಲ್ ಮಾಧ್ಯಮದ ವೀಕ್ಷಕರೇ ಎಲ್ರಿಗೂ ಕೂಡ ಅಮೂಲ್ಯ ಶೋಧದಲ್ಲಿ ನಾಣ್ಯಗಳ ದರ್ಶಿನಿ ಲೋಕಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ ಬನ್ನಿ ಬನ್ನಿ.
ಬನ್ನಿ.
ಫಸ್ಟು ನಾಣ್ಯಗಳು ಯಾವ ರೀತಿ ಮಾರ್ಪಾಡಾಯಿತು, ಯಾವ ರೀತಿ ನಾಣ್ಯಗಳ ಕ್ರಾಂತಿ ಆಯಿತು?
ನಾನು ಹೇಳ್ತೀನಿ, ಕ್ರಾಂತಿಗಿಂತ ಎಲ್ಲಿಂದ ಪ್ರಾರಂಭ ಆಗುತ್ತೆ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಇಲ್ಲಿ ಇಲ್ಲಿ ಬನ್ನಿ. ಇನ್ನು ಇನ್ನು ಯಾರೋ ಇದ್ದಾರಾ ಬರೋರು ನಿಮ್ಮ ಕಡೆಯಿಂದ? ಇಲ್ಲಲ್ಲ. ಇಲ್ಲಿ ಫಸ್ಟ್ ನಾಣ್ಯಗಳ ಹುಟ್ಟು ಹೇಗಾಯಿತು ಅಂತ, ಆಮೇಲೆ ನಾಣ್ಯಗಳ ವಿಕಾಸ ಹೇಗಾಯಿತು ಅಂತ.
ಹ್ಮ್
ಇದರಲ್ಲಿ ಅಲೆಮಾರಿ ಜೀವನ, ನಾವೆಲ್ಲ ಸಾವಿರಾರು ವರ್ಷಗಳಿಂದ ಹೀಗೆ ಅಲೆಮಾರಿಗಳಾಗಿತ್ತು ಕಾಡಿನಲ್ಲಿ, ಪ್ರಾಣಿಗಳಿಗೂ ನಮಗೂ ಏನು ವ್ಯತ್ಯಾಸ ಇರಲಿಲ್ಲ. ಆಗ ನೋಡಾಗಿದ್ದು ಅಂದರೆ ಬಟ್ಟೆ ಏನು ಗೊತ್ತೇ ಇರಲಿಲ್ಲ. ಆಗ ಪ್ರಾ ಆ ಪ್ರಾಣಿಗಳನ್ನು ಕೊಂದು ಹಸಿ ಮಾಂಸವನ್ನೇ ತಿಂತಾಯಿದ್ರು. ಕಾಲಕ್ರಮೇಣ ಬೆಂಕಿಯನ್ನು ಕಂಡುಹಿಡಿತಾರೆ. ಅಲ್ಲಿ ಬೆಂಕಿಯನ್ನು ಕಂಡಿದ ಮೇಲೆ ಅದನ್ನು ಬೇಯಿಸಿ ತಿನ್ನುವಂಥ ವ್ಯವಸ್ಥೆ ಆಗುತ್ತೆ. ಇದು ಬಿಗಿನಿಂಗ್ ಆಫ್ the life. ಅದಾದಮೇಲೆ ಈ ಬೆಂಕಿಯನ್ನು ಕಂಡ ಮೇಲೆ ಸ್ಥಿರ ಜೀವನ ಪ್ರಾರಂಭ ಆಗುತ್ತೆ. ಅದು ನಾಗರಿಕತೆ ಅಂತ ಕರಿತೀವಿ. ಈ ನಾಗರಿಕತೆಗಳೆಲ್ಲವೂ ನದಿ ದಡದಲ್ಲೇ ಬೆಳೆದವು, ನೀರಿನ ಅವಶ್ಯಕತೆ ಇದರಿಂದ. ಹಾಗೆ ನಮ್ಮ ಭಾರತದಲ್ಲಿ ಪ್ರಾರಂಭವಾದದ್ದು ಸಿಂಧೂ ಕೊಳದ ನಾಗರಿಕತೆ ಮೊದಲು ಪ್ರಾರಂಭ ಆಗೋದು. ಆಗ ವಸ್ತುಗಳು ನಾಣ್ಯ ಅದು ನಾಣ್ಯಗಳಿರಲಿಲ್ಲ. ಆಗ ವಸ್ತುಗಳನ್ನ ನಾಣ್ಯಕ್ಕೆ ಬಳಸ್ತಾಯಿದ್ರು. ಅದಕ್ಕೆ ವಸ್ತು ನಾಣ್ಯಗಳು ಅಂತೀವಿ, ಅಥವಾ ಮೆಟೀರಿಯಲ್ ಮನಿ ಅಂತ. ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ವಸ್ತುಗಳು ನಾಣ್ಯಕ್ಕೆ ಬಳಸ್ತಾಯಿದ್ರು ಪ್ರಾರಂಭದಲ್ಲಿ. ನಮ್ಮ ಭಾರತ ಕವಡೆನು ಅಂತ ಮಾತಾಗಿ ಬಳಸ್ತಾಯಿದ್ರು. ಅಂದರೆ ಫಸ್ಟ್ ನಾವು ಪ್ರಾರಂಭ ಆಗಿದ್ದು ಕವಡೆಯಿಂದ. ನೀವು ನನಗೆ ಕೇಳ್ಬೋದು ಹೇಗೆ ಹೇಳ್ತೀರಾ ಅಂತ. ಅದು ಈಗಲೂ ನಮಗೆ ಹಳ್ಳಿಗಳು ಹೋಗಿ ಏ ನೀನೇನು ಮಹಾ ಬಿಡೋ ಕವಡೆ ಕಿಮ್ಮತ್ತು ನಿನಗಿಲ್ಲ ಅಂತಾರೆ. ಅಂದರೆ ಕವಡೆನ ನಾವು ಬಳಸ್ತಾ ಇದ್ದ ಒಂದು ಆಧಾರ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅನೇಕ ಅಂದರೆ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ವಸ್ತುಗಳು ನಾಣ್ಯಗಳು ಬಳಸ್ತಾಯಿದ್ರು. ಈ ನಾಣ್ಯಗಳ ವಸ್ತು ನಾಣ್ಯಗಳಲ್ಲಿ ಸಮಸ್ಯೆ ಶುರುವಾಯಿತು. ಒಬ್ಬರು ಬೇಕಾಯಿತು, ಒಬ್ಬರು ಬೇಡವಾಗಿತ್ತು. ಆಗ ಎಲ್ಲರಿಗೂ ಸಮಂಜಸವಾದಂಥ ಒಂದು ಮಾಧ್ಯಮನ ಕಂಡುಹಿಡಿತೀವಿ. ಅದಕ್ಕೆ ಹಣ ಅಂತೀವಿ, ದುಡ್ಡು ಅಂತೀವಿ. ಹೀಗೆ ಭಾರತದಲ್ಲಿ ಪ್ರಾರಂಭವಾದ ಮೊದಲ ನಾಣ್ಯಗಳು. ಅದಕ್ಕೆ ಶತಮಾನ ಅಂತ ಕರಿತೀವಿ. ಈ ಶತಮಾನ ಬಳಕೆದ್ರ ಜನಪದಗಳು. ಕ್ರಿಸ್ತಪೂರ್ವ ಎಂಟನೇ ಶತಮಾನ, ಅಲ್ಲಿ ಒಂದು ಸಾವಿರ ವರ್ಷದ ಹಿಂದೆ ನಮ್ಮಲ್ಲಿ ಪ್ರಾರಂಭ ಆಗೋದು ಮೊದಲ ನಾಣ್ಯಗಳು. ಅದಕ್ಕೆ ಶತಮಾನ ಅಂತ ಹೇಳಿದೆ. ಅದಕ್ಕೆ ಮುದ್ರಾಂಕಿತ ನಾಣ್ಯನೂ ಅಂತಾರೆ. ಯಾವ ಲೋಹನ ಉಪಯೋಗಿಸ್ತಾರೋ ಅವನ್ನ ಕಾಯಿಸೆಗಳನ್ನು ಮುದ್ರೆಗಳು ಓದ್ತಾಯಿದ್ರು. ಅದಕ್ಕೆ ಮುದ್ರಾಂಕಿತ ನಾಣ್ಯ ಅಥವಾ ಪಂಚಪ್ರಾಣ ಕಾಯಿನ್ಸ್ ಇಂಗ್ಲೀಷ್ನಲ್ಲಿ. ಹೀಗೆ ಪ್ರಾರಂಭವಾಗಿ ನಂತರ ಬರೋದು ಚಿನ್ನ ಬೆಳ್ಳಿ ನಾಣ್ಯಗಳು. ಹೀಗೆ ಅಲೆಮಾರಿ ಜೀವನದಿಂದ ಪ್ರಾರಂಭಗೊಂಡು ಚಿನ್ನ ಬೆಳ್ಳಿ ನಾಣ್ಯವರಿಗೆ ಹೇಗೆ ಅಭಿವೃದ್ಧಿ ಆಯಿತು ಅದನ್ನು ಇಲ್ಲಿ ಹಾಕಿದ್ದು ಚಿತ್ರರೂಪದಲ್ಲಿ. ಅದನ್ನೇ ನಾನು ಅಲ್ಲಿ ಆ ನಾಣ್ಯಗಳ ರೂಪದಲ್ಲಿ ಇಟ್ಟಿರೋದು.
ಗ್ರೋತ್ ಆಫ್ ಮನಿ, ನಾಣ್ಯದ ಬೆಳವಣಿಗೆ.
ಹಾಂ, ಅಲ್ಲಿ ನಾನು ಏನು ಎಕ್ಸ್ಪ್ಲೇನ್ ಮಾಡಿದೆ ಅದನ್ನೇ ಇಲ್ಲಿ ನೋಡಿ. ಇದು ವಸ್ತು ನಾಣ್ಯಗಳು ಅಲ್ಲಿ ಹೇಳಿದ ನಾಣ್ಯ. ಇದಾದಮೇಲೆ ಫಸ್ಟ್ ಇಂಡಿಯನ್ ಕಾಯಿನ್ ಸ್ಟಾರ್ಟ್ ಆಗುತ್ತೆ ಇಲ್ಲಿದೆ. ಇದೆಲ್ಲ ವಸ್ತು ನಾಣ್ಯ ಆದಮೇಲೆ ಇದು ಫಸ್ಟ್ ಇಂಡಿಯನ್ ಕಾಯಿನ್, ಎರಡೂವರೆ ಸಾವಿರ ವರ್ಷದ ನಾಣ್ಯಗಳು, ಶತಮಾನ ಅಂತ. ಫಸ್ಟ್ ಇಡೀ ಪ್ರಪಂಚಕ್ಕೆ ಕೊಟ್ಟವ್ರು ನಾವು. ಇಲ್ಲಿಂದ ಸ್ಟಾರ್ಟ್ ಆಗಿ ಆಮೇಲೆ ಫಸ್ಟ್ ಇಂಡಿಯನ್ ಕಾಯಿನ್ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ. ಇದು ಕಾಯಿನ್ಸ್ ಆದ್ರೂ ಡೈನಾಸ್ಟಿ ವೈಸ್ ಪ್ರಾರಂಭ ಆಗೋದು ಅಲ್ಲಿಂದ. ಅಲ್ಲಿಂದ ಏಕಾಬರದ ಯಾರ್ದಾದ್ಮೇಲೆ ಯಾರು ಬಂದು ಮಾಡಿದ್ದೀನಿ. ಆಮೇಲೆ ಇಲ್ಲಿ ಲೆಡ್ ಫಸ್ಟ್ ಪ್ರಾರಂಭ ಆಗೋದು ಇಲ್ಲಿಂದ.
ಏನು punch mark coins, lead coins, copper, gold, silver, nickel notes, ಹಿಂಗೆ ಅಭಿವೃದ್ಧಿ ಆಯಿತು. ಇದನ್ನೇ ಒಂದು ಮರದ ರೂಪದಲ್ಲಿ ಮಾಡಿ ಹಾಕಿದ್ದೀನಿ. ಅದನ್ನೇ
ಚಿನ್ನದ್ದು ಯಾರ ಕಾಲಘಟ್ಟದಲ್ಲಿತ್ತು ಸರ್?
ಇದು ಕೆಳ ಇವರು ಯಾರು ತಡ್ರಿ ಹೇಳ್ತೀನಿ.
ಇವರ ವಿಜಯನಗರ ಸಾಮ್ರಾಜ್ಯನ ಅದಕ್ಕೂ ಮುಂಚೆ.
ಹ್ಞೂ ಅದಕ್ಕಿಂತ ಹಿಂದೆ ಇತ್ತು ನಮ್ಮಲ್ಲಿ. ಹೇಳ್ತೀನಿ, ಜ್ಞಾಪಕ ಬರುತ್ತೆ ಅದು ಹೇಳ್ತೀನಿ.
ಹ್ಮ್
ಅದು ಇದು ಇಲ್ಲಿ ನಾನು ಇಟ್ಟಿರೋದು ವಸ್ತು ನಾಣ್ಯಗಳು.
ಸರ್, ವಸ್ತುಗಳನ್ನ ಯಾವ ರೀತಿ ಅವಾಗ ವಸ್ತು ನಾಣ್ಯನ ಬಳಸ್ತಾ ಇದ್ರು? ಯಾಕಂದ್ರೆ ಆನೆ ಬಾಲ ಇದೆ, ಮೀನಿನ ಗಾಳ ನಾಣ್ಯ ಇದೆ.
ಹಾಂ, ಇದಕ್ಕೆ ಇಷ್ಟು ಅಂತ ಅಂದರೆ ಬೇರೆ ಬೇರೆ ದೇಶದಿದು, ಬೇರೆ ಬೇರೆ ದೇಶದಲ್ಲಿ ಇದನ್ನು ಬಳಸ್ತಾಯಿದ್ರು.
ಹಾ ಹಾ ಹಾ
ಆಗ ಅವರು ಇವನು ಒಂದು ಮಾನವನ್ನು ಇಟ್ಕೊಂಡಿದ್ರು. ಮಾನ ಅಂದರೆ ಇದು ಇಷ್ಟು ಇಷ್ಟಕ್ಕೆ ಇಷ್ಟು ಕೊಡಬೇಕು ಅಂತ ಹೇಳ್ಬಿಟ್ಟು ಅದು ಇದಾಯಿತು.
ಹಾ
ನಾವು ಫಸ್ಟ್ ಭಾರತದಲ್ಲಿ ಪ್ರಾರಂಭ ಆಗೋದೇ ಕವಡೆಗಳು.
ಹ್ಮ್
ಅದಕ್ಕೆ ಈಗಲೂ ಹಳ್ಳಿಗೆ ಹೇಳ್ತಾರೆ, ನಿನ್ನೆ ಮಹಾಬಿಡಲ್ಲಿ ಕವಡೆ ಕಿಮ್ಮತ್ತಿಲ್ಲ ಅಂತಾರೆ.
ಹ್ಮ್
ಅಂದರೆ ಕವಡೆನ ನಾವು ಬಳಸ್ತೀವಿ ಒಂದು ಆಧಾರ.
ಓಕೆ.
ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ವಸ್ತುಗಳನ್ನ ಬಳಸ್ತಾಯಿದ್ರು.
ಓ, ಇಲ್ಲಿದೆಲ್ಲ ಅಜೆಂಟಿಕ್.
ಹಾಂ ಹಾಂ ಬೇರೆ ಬೇರೆ ಇದೆಲ್ಲ.
ಓ, ಇದೆಲ್ಲ ಚಿನ್ನದ ಸರ್?
ಇಲ್ಲ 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 ಎಲ್ಲ ಕಾಪಾಡಿ ನಾನೇ ಮಾಡಿಸಿರೋದು ಇವೆಲ್ಲ, ಎಲ್ಲ ಗೊತ್ತಾಗಲಿ ಅಂತ.
ಚಿನ್ನದ ನಾಣ್ಯ ಅಜೆಂಟಿಕ್ ಅಂತ. ಹ್ಮ್
ನೋಡಿ, ಮೀನಿನ ಗಾಳ ಯಾವ ದೇಶದ್ದು, ಆಮೇಲೆ ಹಾನಿನ ಇದು ಇದು ಬಾಲ ಎಲ್ಲ ಉಪಯೋಗಿಸ್ತೀವಿ.
ಆನೆ ಬಾಲ.
ಇವೆಲ್ಲ ಒಂದಕ್ಕೂ ಒಂದಕ್ಕೂ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಆಮೇಲೆ ಫಸ್ಟ್ ಸ್ಟಾರ್ಟ್ ಆಗೋದು ಇಲ್ಲಿ ಭಾರತದಲ್ಲಿ.
ಹ್ಮ್
ಇದಕ್ಕೆ ಶತಮಾನ ಅಂತ ಕರಿತೀವಿ.
ಓಕೆ. ಹ್ಮ್ ಮಗಧ ಜನಪದ ಮುದ್ರಾಂಕಿತ ನಾಣ್ಯ.
ಶತಮಾನವನ ಇವನ್ ತಂದವರು ಜನಪದಗಳು.
ಹ್ಮ್
ನಮ್ಮಲ್ಲಿ ಒಟ್ಟು ಹದಿನಾರು ಜನಪದಗಳಿದ್ದವು ಕ್ರಿಸ್ತಪೂರ್ವದಲ್ಲಿ.
ಹ್ಮ್
ಕೌಸಲ, ಕೌಸಾಂಬಿ, ಅಯೋಧ್ಯ, ಗಾಂಧಾರ, ಮಗಧ, ಕಾಶಿ, ವೆಜ್ಜಿ, ಕುರು, ಪಾಂಚಾಲ, ಹೀಗೆ ಇದನ್ನು ಪ್ರಾರಂಭ ಮಾಡ್ತಾಯಿದ್ರು. ಇದಕ್ಕೆ ಮುದ್ರಾಂಕಿತ ನಾಣ್ಯ ಅಂತೀವಿ. ಇವೆರಡೂ ಅಷ್ಟೇ. ಅದಾದಮೇಲೆ ಫಸ್ಟ್ ಡೈನಾಸ್ಟಿ ವೈಸ್ ಸ್ಟಾರ್ಟ್ ಆಗುತ್ತೆ.
ತಕ್ಷಶಿಲೆಯ ನಾಣ್ಯಗಳು.
ಹಾಂ, ಹಾಗೆ ಒಂದಾದಮೇಲೆ ಒಂದು ಬರ್ತಾಯಿದೆ, ನೋಡ್ತಾ ಬನ್ನಿ.
ಹಾಂ.
ಅದ್ರ ಜೊತೆಗೆ ನೋಟುಗಳು ಸಹ ಒಂದು ರೂಪಾಯಿಂದ ಹಿಡಿದು ಹತ್ತು ಸಾವಿರ ರೂಪಾಯಿವರೆಗೆ ಇದೆ ನೋಡಿ. ಇವೆಲ್ಲ ಆದಮೇಲೆ ಅಲ್ಲಿ ನಾಣ್ಯಗಳು ಯಾವ ರೀತಿ ತಯಾರು ಮಾಡ್ತಾಯಿದ್ರು, ಅಂದರೆ ಬೆ ಕಾಯಿಸಿ ಅವುಗಳ ಮೇಲೆ ಮುದ್ರೆಗಳು ಓದ್ತಾಯಿದ್ರು.
ಹ್ಮ್ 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 ಹ್ಮ್
ಹೀಗೆ ಮುದ್ರಾಂಕಿತ ನಾಣ್ಯ, ಆಮೇಲೆ ಅವು ಹೇಗೆ ಹೀಗೆ ಮಾಡ್ತಾಯಿದ್ರು ಅದೆಲ್ಲವನ್ನು ಹಾಕಿದ್ದೀನಿ ಸಾಧ್ಯ ಆದಷ್ಟು. ಆಮೇಲೆ ಇದನ್ನು ನೋಡ್ತಾ ಹೋದರೆ ಯಾವ್ದು ಡೈನಾಸ್ಟಿ ಬಂತು, ಆಮೇಲೆ ಯಾವ್ದು ಬಂತು, ಹೀಗೆ ಎಲ್ಲವನ್ನೂ ಅಲ್ಲಿಂದ ನೋಡ್ಕೊಂಡು ಇಲ್ಲಿವರೆಗೂ ಬರ್ಬೋದು.
ಹ್ಮ್ ಬನ್ನಿ ಸರ್, ನೋಡ್ಕೊಂಬರೋಣ ಒಂದು ರೌಂಡ್.
ಅವೆಲ್ಲ ಉಳಿದಿದ್ದು ಎಕ್ಸ್ಟ್ರಾ ಸುಮ್ಮನೆ ಸುದ್ ಅದು ಜಾಸ್ತಿ ಆಯಿತು ಅಂತ ಯಾರ್ಯಾರು ಬಂದವ್ರು ಕೇಳೋದು ಮಕ್ಕಳು ಕೊಡೋಣ ಅಂತ ಇಟ್ಟಿದ್ದೀನಿ.
ಸರ್, ನಾವು ಪೈಸೆಗಳೆಲ್ಲ ನೋಡಿದೀವಿ ಸರ್. ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗೆಲ್ಲ ಇಪ್ಪತ್ತು ಪೈಸೆ, ಐವತ್ತು ಪೈಸೆ, ಇಪ್ಪತ್ತೈದು ಪೈಸೆ ಎಲ್ಲ.
ಹಾಂ ಹಾಂ ಅದೇ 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 ಅವೆಲ್ಲ ಗೊತ್ತಾಗಲಿ ಅಂತ ಇಲ್ಲೇ ಹೇಗಿತ್ತು ಅಂತ. ಆಮೇಲೆ ಇವೆಲ್ಲ ಹೇಗೆ ಒಂದು ಡೈನಾಸ್ಟಿ ವೈಸ್ ಆದಮೇಲೆ ಯಾವ್ದು ಬಂತು, ಯಾವ್ದ್ಮೇಲೆ ಯಾವುದೇ ಇಟ್ಕೊಂಡಿದ್ದಾರೆ ಅದೆಲ್ಲ ಹಾಕಿದ್ದೀನಿ. ಹಾಗೆ ನೋಟ್ಸ್ಗಳು ಅಲ್ಲಿಂದ ಒಂದು ರೂಪಾಯಿಂದ ಸ್ಟಾರ್ಟಾಗಿ ಹತ್ತು ಸಾವಿರ ರೂಪಾಯಿವರೆಗೆ ಇದೆ.
ಹತ್ತು ಸಾವಿರ ರೂಪಾಯಿ ನೋಟು ಯಾವುದು ಸರ್?
ಹಾಂ, ಅಲ್ಲಿ ನೀವು ಇಲ್ಲಿ ನೋಡ್ಕೊಂಬನ್ನಿ, ಏಕ್ದಮ್ ಹೋಗ್ಬಿಟ್ರೆ ಇಲ್ಲಿ ಮತ್ತೆ ವಾಪಸ್ ಬರ್ತೀರಾ?
ಹತ್ತು ಸಾವಿರ ರೂಪಾಯಿ ನೋಟು ಒಂದು ಸಾವಿರ ರೂಪಾಯಿಂದಿದೆ.
ಇದು ಸಾವಿರ ರೂಪಾಯಿದದ್ದು, ಒಂದು ಸಾವಿರ ಹತ್ತು ಸಾವಿರದ್ದು ಇಲ್ಲಿದೆ, ಬ್ರಿಟಿಷರ ಕಾಲದ್ದು, ten thousand.
ಹಾಂ. ಓ, Ten thousand rupees.
ನೋಡಿ, ಈಗಲೇ ಇನ್ನೂ ಇಲ್ಲ.
Okay.
ಹಾಂ
ಆಗಿತ್ತು, ಈಗಿಲ್ಲ.
ಹಾಂ ಸರ್, ನೀವು ನಿಮ್ಮ ಕಾಲದಲ್ಲಿ ಯಾವ್ದಿತ್ತು ಸರ್ ನೋಟ್ಗಳು?
ಎಲ್ಲ ಇತ್ತು, ಇವೆಲ್ಲ ಇತ್ತು. ಇದು ಎರಡೂವರೆ ರೂಪಾಯಿ, ಇದು ಎರಡೂವರೆ ರೂಪಾಯಿ ಇದು.
ಓ, ಇದೆಲ್ಲ ನೀವು ಯೂಸ್ ಮಾಡಿದ್ದೀರಾ? ಹಾಂ,
ಇವತ್ತು ಎರಡು ಲಕ್ಷ ಕೊಟ್ಟರು ಸಿಗೋದಿಲ್ಲ. ಇದು ಡೈನಾಸ್ಟಿ ವೈಸ್ ಇದೆ. ಅಲ್ಲಿಂದ ಇದು ನಾನು ಅಲ್ಲಿಂದ ಬಂದೆ, ಎಲ್ಲಿಂದ ಸ್ಟಾರ್ಟ್ ಆಯಿತು ಭಾರತದಲ್ಲಿ ನಾಣ್ಯಗಳು ಅಂತ ಹೇಳಿದ.
ಸ್ವಲ್ಪ ಸೈಡ್.
ಫಸ್ಟು ವಸ್ತು ನಾಣ್ಯಗಳು ಆದಮೇಲೆ ಡೈನಾಸ್ಟಿ ವೈಸು ಬಂತಾ ಬಂದ ಬಂದು ಒಂದೊಂದು ಆದಮೇಲೆ ಎಲ್ಲ ಬಂದು ಬಂದು ಎಲ್ಲ ಡೈನಾಸ್ಟಿ ಇದೆಲ್ಲ ಸೌತ್ ಇಂಡಿಯಾ, ನಾರ್ತ್ ಇಂಡಿಯನ್ ಎಲ್ಲ ನಾಣ್ಯಗಳನ್ನು ಈ ರೀತಿ ಮಾಡಿದ್ದೀವಿ. ಅದೆಲ್ಲ ಹೇಗಿತ್ತು ಎಕ್ಸ್ಟ್ರಾ ಇದೆ ನಾನು ಅಲ್ಲಿ ತುಂಬಿಟ್ಟಿದ್ದೀನಿ. ಇದು
ಸರ್, ಇಲ್ಲಿ ಕಾಸು ಅಂದರೆ ಯಾವುದು ಸರ್? ಕಾಸು ಯಾವುದು ಒಂದು ಕಾಸು ಇದರಲ್ಲಿ ತೋರಿಸಿ.
ಒಂದು ಕಾಸು, ಇದೆಲ್ಲ ಕಾಸುಗಳು.
ಇದು
ನೂರ ತೊಂಬತ್ತೆರಡು ಕಾಸು ಹಾಕೋದು ಒಂದು ರೂಪಾಯಿ.
ಓ
ಒಂದು ರೂಪಾಯಿಗೆ ಹದಿನಾರು ಆಣೆ ನಮ್ಮ ಕಾಲದಲ್ಲಿ.
ಹ್ಞೂ ಹ್ಞೂ
ಹದಿನಾರು ಆಣೆ ಆಗ ಒಂದು ಹಾಕೋ ಒಂದು ರೂಪಾಯಿ ಆಗ್ತಾಯಿತ್ತು. ನೂರ ತೊಂಬತ್ತೆರಡು ಕಾಸು ಆಗ್ತಾಯಿತ್ತು ಒಂದು ರೂಪಾಯಿ. ಅಲ್ಲಿ ನಾನು ಕರೆಕ್ಟಾಗಿ ಹೇಳ್ತೀನಿ.
ಹ್ಞೂ
ಆಮೇಲೆ ಇದು ಹತ್ತು ಸಾವಿರ ರೂಪಾಯಿ ನೋಟ ಆಗ ಬ್ರಿಟಿಷ್ ಕಾಲದ್ದು.
ಹ್ಞೂ
ಆಮೇಲೆ ಯಾ ಅದು ಎರಡೂವರೆ ರೂಪಾಯಿ ಇದು. ಇವತ್ತು ಎರಡು ಲಕ್ಷ ರೂಪಾಯಿ ಕೊಟ್ಟರು ಸಿಗೋದಿಲ್ಲ ಇದು ಎರಡೂವರೆ ರೂಪಾಯಿ.
ಓಕೆ
ಹ್ಞೂ
ಸರ್, ಫಸ್ಟು ರಾಜರು ನಾಣ್ಯಗಳ ಬದಲು ನೋಟುಗಳ ಮೇಲೆ ಮುದ್ರಣ ತಂದಿದ್ದು ಯಾವಾಗ? ನೋಟುಗಳು
ನೋಟುಗಳು ಬ್ರಿಟಿಷರು ಬಂದ ಮೇಲೆ, ಮೊದಲು ಇರಲಿಲ್ಲ, ನಾಣ್ಯನೇ ಇದ್ದಿದ್ದು, ಚಿನ್ನ ಬೆಳ್ಳಿ ನಾಣ್ಯಗಳು.
ಬ್ರಿಟಿಷರು ಬಂದ ಮೇಲೇ, ಅದಕ್ಕಿಂತ ಮುಂಚೆ ನಾಣ್ಯನೇ ಇದ್ದಿದ್ದು.
ಆಮೇಲೆ ಕಾಪರು ಇದೆಲ್ಲ ಬಂತು.
ಆವಾಗ ಇಂಡಿಯನ್ ರುಪೀಸ್ ಬ್ರಿಟಿಷರು ತಂದಾಗ ಯಾವ್ದಿತ್ತು sir Indian rupees first?
Indian rupees ಇರಲೇ ಇರಲಿಲ್ಲ ಆಗ. ರುಪೀಸ್ ಅಂತ ಬಂದಿದ್ದು ಬ್ರಿಟಿಷರು ಬಂದ ಮೇಲೇ.
ಹೋ ಓಕೆ, ಹಾಂ ಹಾಂ ಹಾಂ
ಹ್ಞೂ ನೋಡಿ, ಇದು ನಾವು ಉಪಯೋಗಿಸಿದ ನಾಣ್ಯಗಳಿದು.
ಹಾಂ
ಹಾಂ, ಇದು ಹೇಗಿತ್ತು ಅಂದರೆ ಒಂದು ರೂಪಾಯಿ ಎಂಟಾಣೆ, ಅವರು ಸ್ವಲ್ಪ ದಾರಿ ಬಿಟ್ಟು ಹಾಂ, ಒಂದು ರೂಪಾಯಿ ಎಂಟಾಣೆ ನಾಲ್ಕು ಆಣೆ, ಎರಡು ಆಣೆ, ಮತ್ತೆ ಎರಡು ಆಣೆ ಕಲರ್ ಚೇಂಜು, ಒಂದು ಆಣೆ, ಅರ್ಧ ಆಣೆ, ಮೂರು ಕಾಸು, ಮತ್ತೆ ಮೂರು ಕಾಸು.
ಹ್ಞೂ ಹ್ಞೂ
ಇದಕ್ಕೆ ತೂತು ಬಿಲ್ಲೆ ಅಂತಾರೆ. ಯಾಕೆ ಮಾಡೋದು ಏನು ಹೇಳ್ತೀನಿ. ಗಟ್ಟಿ ಬಿಲ್ಲೆ ಮೂರು ಕಾಸು, ಒಂದೂವರೆ ಕಾಸು, ಒಂದು ಕಾಸು. ಇಂಥ ನೂರ ತೊಂಬತ್ತೆರಡು ಕಾಸು ಹಾಕೋದು ಒಂದು ರೂಪಾಯಿ. ನೂರ ತೊಂಬತ್ತೆರಡು ಕಾಸು ಹಾಕಬೇಕು ಒಂದು ರೂಪಾಯಿಗೆ. ಒಂದು ರೂಪಾಯಿಗೆ ಹದಿನಾರು ಆಣೆ. ಈ ಆಣೆ ಹಾಕ್ಬೇಕು, ಇಂಥ ಹನ್ನೆರಡು ಕಾಸುಗಳು ಹಾಕಬೇಕು. ಹನ್ನೆರಡು ಕಾಸಾಗ ಒಂದು ಒಂದು ಆಣೆ. ಆಮೇಲೆ ಆಮೇಲೆ ಎರಡು ಆಣೆ, ನಾಲ್ಕು ಆಣೆ ಬರುತ್ತೆ. ಆಮೇಲೆ ಇದು ತೂತು ಬಿಲ್ಲೆ ಅಂತಾರೆ. ಈ ತೂತು ಬಿಲ್ಲೆ ಯಾಕೆ ಮಾಡಿದ್ರು, ಯಾವಾಗ ಮಾಡಿದ್ರು ಅಂತ, ಯಾಕೆ ಮಾಡಿದ್ರು? ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಎರಡನೇ ಮಹಾಯುದ್ಧ ಪ್ರಾರಂಭ ಆಗುತ್ತೆ. ಇಡೀ ಪ್ರಪಂಚದಲ್ಲೇ ಕಾಪರ್ ಬೆಲೆ ಜಾಸ್ತಿ ಆಗಿಬಿಡುತ್ತೆ. ಆಗ ಬ್ರಿಟಿಷ್ ಯೋಚನೆ ಮಾಡೋದು, ಏನೋ ಮಾಡಿ ಉಳಿಸ್ಬೇಕು ಕಾಪರ್ ಅಂತ. ಆಗ ಏನು ಮಾಡಿದ್ರು, ಈ ತೂತು ಬಿಲ್ಲೆ ಮಾಡಿದ್ರು. ಇನ್ನೊಂದು ಕಾಸು ಮಾಡಬೋದಲ್ಲ ಅಂತ ಹೀಗೆ ಮಾಡ್ತಾ ಇದನ್ನು. ಆಮೇಲೆ ಇದು ಗಟ್ಟಿ ಬಿಲ್ಲೆ ಆಮೇಲೆ ಮಾಡಿದ್ರು. ಆಮೇಲೆ ಒಂದು ಇದು ಇಂಥದ್ದು ಎಷ್ಟು, ಇದು ಒಂದೂವರೆ ಕಾಸು, ಒಂದೂವರೆ ಕಾಸು ಎರಡು ಹಾಕಿದ್ರೆ ಮೂರು ಕಾಸು. ಆಮೇಲೆ ಇದು ಒಂದು ಕಾಸು, ಇದು ನೂರ ತೊಂಬತ್ತೆರಡು ಕಾಸು ಹಾಕೋದು ಒಂದು ರೂಪಾಯಿ. ನೂರ ತೊಂಬತ್ತೆರಡು ಕಾಸು ಹಾಕ್ಬೇಕು ಇಂಥದ್ದು, ಆಗ ಒಂದು ರೂಪಾಯಿ ಆಗ್ತಾಯಿತ್ತು. ಇಲ್ಲಿ ಒಂದು ರೂಪಾಯಿಗೆ ಅಲ್ಲಿಂದ ಇಲ್ಲಿವರೆಗೆ ಇದ್ದಂಥ ವ್ಯವಸ್ಥೆ ಅಲ್ಲಿ ಬ್ರಿಟಿಷ್ ಕಾಲದಲ್ಲಿ. ಆಮೇಲೆ ಇದು ಸ್ವತಂತ್ರ ಆದಮೇಲೆ ನವಂಬರ್ ಆದಮೇಲೆ ಉಪಯೋಗಿಸಿದ ನಾಣ್ಯಗಳು. ಅಲ್ಲಿಗೆ ನೋಡ್ತಾ ಇರೋ ಡೈನಾಸ್ಟಿ ವೈಸ್ ಎಲ್ಲ ಪ್ರಿಂಟ್ಮೆಂಟ್ಸ್ ಇದೆ.
ಸರ್, ಮೈಸೂರು ಒಡೆಯರ್ ಕಾಲದಲ್ಲಿ ಇದ್ದಿದ್ದಂಥದ್ದನ್ನು ಏನಾದರೂ ನೋಡ್ಬೋದಾ ಸರ್ ನಾವಿಲ್ಲಿ?
ಇವೆಲ್ಲ ಮೈಸೂರು ಒಡೆಯರ್ಸ್ ಕಾಲದಲ್ಲೇ ನೀವೆಲ್ಲ ಈಸ್ಟ್ ಇಂಡಿಯಾಕ್ಕೆ ಆಮೇಲೆ ಆಮೇಲೆ ಬಂದಿತ್ತಾನೆ ಬ್ರಿಟಿಷರಿಗೆ.
ಓ, ಈಸ್ಟ್ ಇಂಡಿಯಾ ಕಂಪನಿ ವಿವಿಧ ತಾಮ್ರದ ನಾಣ್ಯಗಳು. ಹಾಂ ಹಾಂ ಹೌದು.
ಏನಪ್ಪ ತರಿಸ್ಬಿಡೋದು.
ರಾಜ ಒಡೆಯರ್ ಮುದ್ರಿಸಿದ.
ಇವರಿಬ್ಬರು ನಾವೊಂದು ಮೂರು ನಾಲ್ಕು ಐದು ಒಂದು ಆರು ಆರು ಏಳು ತರಿಸೋದು. ಹಿಂದೆ ಎಲ್ಲ ಮಾಡಲಾಗಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಗಿಟಾರ್ ಆಕಾರದ ಡಾಲರ್ ನಾಣ್ಯಗಳು.
ಹಾಂ, ಆಗ
ಓಕೆ, ಚೀನಾದ್ದು ಇದು, ಚೀನಾ ಕಂಟ್ರಿದು.
ಎಲ್ಲ ಹೌದು ನೋಡಿ, ಅವ್ರು ದೊಡ್ಡ ಕಾಯಿನ್ ಇದು, ಚೀನಾದ ದೊಡ್ಡ ನಾಣ್ಯ.
ಓ ಮೈ ಗಾಡ್, ಇಷ್ಟು ದೊಡ್ಡದು!
ಹಾಂ, ಅದು ಆಗಿನ ಅವ್ರ ಕಾಲದಲ್ಲಿ ಹೆಸರಿಡ್ತಾಯಿದ್ರು, ನನಗೆ ಮರ್ತೋಗಿದೆ, ಅಲ್ಲಿ ಬರ್ದೀನಿ ಓದಿ.
ಎಷ್ಟು ರೂಪಾಯಿ ಸರ್ ಅದು? ಹ್ಞೂ ಸರ್, ಇಲ್ಲಿ ನೆಪೋಲಿಯನ್ ನೋಡಿದೆ, ಇಟ್ಕೊಂಡಿದ್ದೀರಾ?
ಹಾಂ, ನೆಪೋಲಿಯನ್ ಬೋನಪಾರ್ಟೆ ಯಾಕಂದರೆ ಅಂದರೆ ಇಡೀ ಇತಿಹಾಸದಲ್ಲೇ ಪ್ರಸಿದ್ಧವಾಗಿರ್ತಕ್ಕಂಥ ದೊರೆ ಅವನು.
ಹಾಂ,
ಅವನ ಕ ಅದಕ್ಕೋಸ್ಕರ ಒಂದು ಸ್ಟ್ಯಾಚ್ಯೂ ಎಲ್ಲೋ ಸಿಕ್ತು ತೊಗೊಂಬಂದು ಇಟ್ಟಿದ್ದೀನಿ.
ಓಕೆ.
ಆಮೇಲೆ ಇವೆಲ್ಲ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬ್ರಿ ಕಾಯಿನ್ಸ್ ಎಲ್ಲ. ನಿಮಿಷ ಇಲ್ಲಿ ಹೇಳ್ತೀನಿ, ಇಲ್ಲಿ ಯಾಕೆ ವಿಶೇಷವಾಗಿ ನಿಮ್ಗೆ ಕರೆದೆ ಅಂದರೆ, ನಮ್ಮಲ್ಲಿ ನೋಟುಗಳು ಪ್ರಾರಂಭ ಆಗಿದ್ದು ಬ್ರಿಟಿಷರು ಬಂದ ಮೇಲೆ, ಅಲ್ಲಿವ್ರ ನೋಟುಗಳು ಇರಲಿಲ್ಲ. ಆ ನೋಟುಗಳು ಬರೋದು ಎಲ್ಲಿಂದ, ನಾವೆಲ್ಲ ಏನು ತಿಳ್ಕೊ ಇಲ್ಲೇ ಮಾಡ್ತಾರೆ ಅಂತ, ಇಂಗ್ಲೆಂಡ್ನಿಂದ ಅಲ್ಲ ಇಲ್ಲಿ ಬಂದು ಮಾಡ್ತಾಯಿದ್ರು ಅಂತ. ಆದರೆ ಇಂಗ್ಲೆಂಡ್ನಿಂದ ತರಿಸ್ತಾ ಇದ್ಮೇಲೆ ಒಂದು ಉದಾಹರಣೆ ಮಾಡಿದ್ದೀನಿ. ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತಲ್ಲಿ ಒಂದು ಹಡಗು ಬರ್ತಾ ಇರುತ್ತೆ ಇಂಗ್ಲೆಂಡಿಂದ ಭಾರತಕ್ಕೆ. ಆಗ ಜರ್ಮನಿಯವರು ಬಾಂಬ್ ಹಾಕ್ಬಿಡ್ತಾರೆ, ಮುಳುಗೋಗುತ್ತೆ. ಅದು ಎಪ್ಪತ್ತು ವರ್ಷ ಆದಮೇಲೆ ತೆಗೆದು ನೋಡಿದ್ರೆ ಅದು ತುಂಬ ಐದು ರೂಪಾಯಿ ಹತ್ತು ರೂಪಾಯಿ ನೋಟುಗಳು. ಇದು ನೀರಲ್ಲಿ ಬಿದ್ದಿದ್ದ, ನೀರಲ್ಲಿ ಇರಲಿಲ್ಲ, ಆ ಇದರಲ್ಲಿದ್ದದ್ದು ಆ ಹಬೆಗೆ ಎಲ್ಲ ಫೇಡ್ ಆಗಿಬಿಟ್ಟು ಈ ರೀತಿ ವಾಟರ್ ಮಾರ್ಕ್ ಮಾತ್ರ ಉಳಿದಿದೆ. ಅಲ್ಲಿ ನೋಡಿ, ಅವ್ರು ಏನು India Reserve Bank of India ಅಂತಲೇ ಮಾಡಿ ಲಂಡನ್ನಿಂದ ಮಾಡಿ ತರಿಸ್ತಾಯಿದ್ರು. ಅಂದರೆ ಯಾಕಪ್ಪ ಅಂದರೆ ಭಾರತೀಯರ ಮೇಲೆ ಅವ್ರಿಗೆ ನಂಬಿಕೆ ಇರಲಿಲ್ಲ, ಆದ್ದರಿಂದ ಅವರೇ ಅಲ್ಲೇ ಮಾಡಿ ಬಾ ಭಾರತದಲ್ಲಿ ಮುದ್ರೆ ಆಗಿದೆ ಅಂತ ತಂದು ತೋರಿಸ್ತಾಯಿದ್ರು. ಅಂದರೆ ನಮ್ಮಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ, ನಾವೆಲ್ಲ we deserve for it, ನಾವೆಲ್ಲ ಮೋಸಗಾರರೇ. ಅದನ್ನೇ ಇಲ್ಲೇ ಹಾಕಿದ್ದೀನಿ, ಹೇಗಿತ್ತು ಹೇಗೆ ಅಂತ ಹೇಳ್ಬಿಟ್ಟು, ಅದು ಯಾವಾಗ ಏನು ಅಂತ ಕನ್ನಡ ಮತ್ತು ಇಂಗ್ಲೀಷ್ ಎಲ್ಲ ಇದೆ. ಆಮೇಲೆ ಇದು ಇದೊಂದು ಹೇಳ್ತೀನಿ ಮೇಲೆ. ಇಲ್ಲಿ ಎರಡು ಚಿತ್ರಗಳನ್ನು ನೋಡ್ತಾ ಇದ್ದಾರೆ. ಒಂದು ಎಂಟು ವರ್ಷದ ಬಾಲಕ, ಇದು ಅರವತ್ತೆಂಟು ವರ್ಷದ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಅದೇ ಅಂದರೆ ಸಾವಿರದ ಏಳ್ನೂರ ತೊಂಬತ್ತೊಂದು ನಾಲ್ಕನೇ ಮೈಸೂರಿಂದ ಇದ್ದಾಗುತ್ತೆ ಟಿಪ್ಪು ಮತ್ತು ಇಂಗ್ಲೀಷ್ನವರಿಗೆ. ಟಿಪ್ಪು ಸತ್ತೋಗ್ತಾನೆ. ಆಗ ಇಂಗ್ಲೀಷರು ನಮ್ಮ ಮೈಸೂರನ್ನು, ಮೈಸೂರಿಗೆ ಎಂಟು ವರ್ಷದ ಬಾಲಕನ ಸಿಂಹಾಸನಕ್ಕೆ ತರ್ತಾರೆ. ಅವ್ರು ತಂದು ಮೂವತ್ತ್ಮೂರು ವರ್ಷ ಆಡಳಿತ ಮಾಡ್ತಾರೆ. ಆ ಒಂದೊಂದು ವರ್ಷ ಒಂದೊಂದು ನಾಣ್ಯ ಕನ್ನಡದಲ್ಲಿ ಮುದ್ರಿಸ್ತಾರೆ. ಆ ಮೂವತ್ತ್ಮೂರು ನಾಣ್ಯಗಳನ್ನು ನಾವು ನೋಡ್ಬೋದು. ಅಂದರೆ ಏನಪ್ಪ ಅಂದರೆ ಮೈಸೂರು ಒಡೆಯರು ಕನ್ನಡಕ್ಕೆ ಆಗಲೇ ಪ್ರಾಮುಖ್ಯತೆ ಕೊಟ್ಟಿದ್ರು ಅನ್ನೋದು ಗೊತ್ತಾಗುತ್ತೆ. ಇದು ಎಂಟು ವರ್ಷದ ಬಾಲಕ, ಇದು ಅರವತ್ತೆಂಟು ವರ್ಷದ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಆ ಒಂದರಿಂದ ಮೂವತ್ತ್ಮೂರು ತಾಮ್ರ ನಾಣ್ಯಗಳನ್ನು ಯಾವ ರೀತಿ ಇತ್ತು ಅನ್ನೋದನ್ನು ಹಾಕಿದ್ದೀನಿ. ಕನ್ನಡಕ್ಕೆ ಆಗಲೇ ಪ್ರಾಮುಖ್ಯತೆ ಕೊಟ್ಟಿದ್ದರು. ಇಂಡಿಪೆಂಡೆನ್ಸ್ ಆದಮೇಲೆ ಮಾ ಬಂದಂಥ ನಾಣ್ಯಗಳಿದ್ದಕ್ಕೆ ಈ ಜ್ಞಾಪಕಾರ್ಥ ನಾಣ್ಯಗಳು ಅಂತ ಅಥವಾ ಕಮಮೊರೇಟಿವ್ ಕಾಯಿನ್ಸ್ ಅಂತ ಕರಿತೀವಿ. ಇಲ್ಲಿ ಯಾರಿಗೂ ಅಲೋ ಮಾಡಲ್ಲ, ನೀವು ಸ್ಪೆಷಲಾಗಿ ತೆಗಿತಿದ್ದೀರ ಅಷ್ಟೇ.
ಜನಗಳ ಪದ ಅಂದರೆ ಆಡಳಿತ, ಅದಕ್ಕೆ ಜನಪದ ಅಂತೆ. ಫಸ್ಟು ಇಡೀ ಪ್ರಪಂಚದಲ್ಲೇ ಡೆಮಾಕ್ರಸಿ ಅಂತಂದವ್ರು ನಾವು. ಅದಕ್ಕಿಂತ ಮೊದಲು ಡೆಮಾಕ್ರಸಿ ಎಲ್ಲೂ ಇರಲಿಲ್ಲ. ನಾವೆಲ್ಲ ಏನು ತಿಳ್ಕೊಂಡಿದ್ವಿ, ಇಂಗ್ಲೆಂಡ್ನವ್ರು ಬಂದ ಮೇಲೆ ನಾವು ಡೆಮಾಕ್ರಸಿ ಕಲ್ತೇವೆ ಅಂತ. ಆದರೆ ಅವರು ಕೊಟ್ಟವ್ರು ನಾವು. ಎಲ್ಲಿ ಅಂದರೆ ಕ್ರಿಸ್ತಪೂರ್ವ ಹದಿನಾರನೇ ಸಾರಿ ಎಂಟನೇ ಶತಮಾನ ಆಗಲೇ ನಾವು ಜನಪದಗಳನ್ನು ಇತ್ತು ನಮ್ಮಲ್ಲಿ. ಒಟ್ಟು ಹದಿನಾರು ಜನ ಕೌಸಲ, ಕೌಸಾಂಬಿ, ಅಯೋಧ್ಯ, ಗಾಂಧಾರ, ಮಗಧ, ಕಾಶಿ, ವೆಜ್ಜಿ, ಕುರುಪಾಂಚಲ, ಹೀಗೆ ಎಲ್ಲವನ್ನು ಹಾಕಿದ್ದೀನಿ ಇಲ್ಲಿ. ಇಲ್ಲಿದೆ ಹದಿನಾರು ಜನಗಳು ಅವು ಇವುಗಳನ್ನು ಮುದ್ರಿಸ್ತಾಯಿದ್ರು. ಆ ಎಲ್ಲ ಕಡೆ ನಾಣ್ಯಗಳಿತ್ತು. ನಾ ಆದರೆ ಆ ಬ್ರಿಟಿಷರ ಮೇಲೆ ಸಂಪೂರ್ಣವಾಗಿ ಅವರೇ ಮನಾಪಲಿ ಮಾಡಿಕೊಂಡ್ರು. ಸ್ವತಂತ್ರ ಅವ್ರು ಬ್ರಿಟಿಷ್ ಬಿಟ್ಟು ಹೋದ್ಮೇಲೆ ನಾವು ನಮ್ಮದೇ ಆದ ನಾಣ್ಯಗಳು ಹೊಂದಿದ್ದೀವಿ. ಅದನ್ನ ಇಲ್ಲಿ ಹಾಕಿದ್ದೀನಿ. ಆ ಹದಿನಾರು ಜನಪದಗಳು ಯಾವುದು ಅಂತ ಇಲ್ಲಿ ಹಾಕಿದ್ದೀನಿ. ಮತ್ತು ಅವು ಎಲ್ಲಿ ಭಾರತದಲ್ಲಿ ಇದ್ದು ಅಂತ ಇಲ್ಲಿ ಕಾಶಿ, ಕೋಸಲ, ಅಂಗ, ಮಗಧ, ವಜ್ಜಿ, ಮಲ್ಲ, ಚೇದಿ, ವತ್ಸ, ಕರು, ಕುರು, ಪಾಂಚಾಲ, ಮತ್ಸ್ಯ, ಸುರಸೇನ, ಅಸ್ಮಾಕ, ಅವಂತಿ, ಗಾಂಧಾರ, ಕಾಂಬೋಜ, ಈ ಹದಿನಾರು ಜನಪದಗಳು ಭಾರತದಲ್ಲಿದ್ದು.
ಓ, ಎಲ್ಲ ರಾಜರು ಲಾಂಛನಗಳನ್ನೂ ಹಾಕಿದ್ದೀರಾ
ಹಾಕಿದ್ದೆ, ಆಲ್ಮೋಸ್ಟ್ ಹಾಕಿದ್ದೀನಿ. ಆಮೇಲೆ ಇದು ಅಷ್ಟೇ, ಕರ್ನಾಟಕವನ್ನು ಆಳಿದಂಥ ರಾಜರ ವಂಶದ ಲಾಂಛನಗಳು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಬನವಾಸಿಯ ಕದಂಬರಿಂದ, ಕದಂಬರು, ಚಾಲುಕ್ಯಾಸ ಬಾದಾಮಿ, ಗಂಗಾ ಸಾಬ್ ತಲಕಾಡು, ಹೊಯ್ಸಳ ದ್ವಾರ ಸಮುದ್ರ, ಆಮೇಲೆ ವಿದ್ಯೆ ವಿಜಯ ವಿಜಯನಗರ ಅಲ್ಲಿ ಎರಡೂವರೆ ಬರುತ್ತೆ. ಆಮೇಲೆ ನ್ಯಾಷನಲ್ ನಮ್ಮ ಈಗಿಂದು ಕೆಳದಿ ನಾಯಕರು ಮತ್ತು ಮೈಸೂರು ಒಡೆಯರ್ಸ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.